ನಮಸ್ಕಾರ ಸ್ನೇಹಿತರೆ, ಮೊದಲನೇ ಟೆಸ್ಟ್ನ ಮೂರನೇ ದಿನ ಜಡ್ಡುರನ್ನ ಮೋಸ ಮಾಡಿ ಔಟ್ ಮಾಡಿದ ಇಂಗ್ಲೆಂಡ್. ವೃತ್ತಿ ಜೀವನದ ಐದನೇ ಟೆಸ್ಟ್ ಶತಕವನ್ನ ಮಿಸ್ ಮಾಡಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತ ಜಡ್ಡು. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಲ್ಲಿ ಒಬ್ಬರಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಮಿಸ್ಟರ್ ಸರ್ ಜಡೇಜರವರು Team India ಕಂಡ ಶ್ರೇಷ್ಠ ಆಲ್ರೌಂಡರ್ಗಳ ಪೈಕಿ ಒಬ್ಬರು ಹೌದೋ ಅಥವಾ ಇಲ್ಲವೋ ಅನ್ನುವ ನಿಮ್ಮ ಅನಿಸಿಕೆಗಳನ್ನ ಸಹ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಸದ್ಯ Team India ವು ಇಂಗ್ಲೆಂಡ್ ವಿರುದ್ಧ ತನ್ನ ಮೊದಲ ಟೆಸ್ಟ್ ಪಂದ್ಯವನ್ನ ಹೈದರಾಬಾದ್ನ ರಾಜೀವ್ ಗಾಂಧಿ ಅಂಗಳದಲ್ಲಿ ಆಡುತ್ತಿದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಇಂಗ್ಲೆಂಡ್ ತಂಡದ ನಾಯಕ ಬೆನ್ ಸ್ಟೋಕ್ಸ್ ರವರು ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಂಡರು. ಇದರಂತೆ ಇಂಗ್ಲೆಂಡ್ ತಂಡವು ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಇನ್ನೂರ ನಲವತ್ತಾರು ರನ್ಗಳಿಗೆ ಆಲ್ಔಟ್ ಆಯಿತು. ತಂಡದ ಪರ ಬೆನ್ ಸ್ಟೋಕ್ಸ್ ರವರು ಎಪ್ಪತ್ತು ರನ್ ಬಾರಿಸಿ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು ಸ್ನೇಹಿತರೆ. ಈ ಮುಖೇನವಾಗಿ ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಆರಂಭಿಸಿದ Team India ವು ತನ್ನ ಮೊದಲ ಇನ್ನಿಂಗ್ಸ್ ಅಂತ್ಯದ ವೇಳೆಗೆ ನೂರ ಇಪ್ಪತ್ತೊಂದು ಓವರ್ಗಳನ್ನ ಆಡಿ ಬೃಹತ್ ನಾನ್ನೂರ ಮೂವತ್ತಾರು ರನ್ ಪೇರಿಸಿದೆ ಸ್ನೇಹಿತರೆ. ಈ ಮುಖೇನವಾಗಿ ತನ್ನ ಮೊದಲ ಇನ್ನಿಂಗ್ಸ್ ಅಂತ್ಯದ ವೇಳೆಗೆ Team India ವು ನೂರ ತೊಂಬತ್ತು ರನ್ಗಳ ಬೃಹತ್ ಮುನ್ನಡೆಯನ್ನ ಪಡೆದುಕೊಂಡಿದೆ ಸ್ನೇಹಿತರೆ. ತಂಡದ ಪರ ಯಶಸ್ವಿ ಜೈಸ್ವಾಲ್ ರವರು ಎಪ್ಪತ್ನಾಲ್ಕು ಎಸೆತಗಳಲ್ಲಿ ಎಂಬತ್ತು ರನ್ ಬಾರಿಸಿದರೆ, ಕನ್ನಡಿಗ ಕೆ ಎಲ್ ರಾಹುಲ್ ಅವರು ನೂರ ಇಪ್ಪತ್ಮೂರು ಎಸೆತಗಳಲ್ಲಿ ಎಂಬತ್ತಾರು ರನ್ ಸಿಡಿಸಿ ಶತಕ ವಂಚಿತರಾದರು ಸ್ನೇಹಿತರೆ. ಇನ್ನು ತದನಂತರ ಜಡೇಜರವರು ಎಂಬತ್ತೇಳು ರನ್ ಬಾರಿಸಿ Team India ದ ಮೊತ್ತವನ್ನ ನಾನ್ನೂರರ ಗಡಿ ದಾಟಿಸಿದರು ಸ್ನೇಹಿತರೆ. ಇನ್ನು ಅತ್ತ ಇಂಗ್ಲೆಂಡ್ ತಂಡದ ಪರ ಬೌಲಿಂಗ್ನಲ್ಲಿ ಜೋ ರೂಟ್ ರವರು ನಾಲ್ಕು ವಿಕೆಟ್ ಕಬಳಿಸಿದರೆ, ಟಾಮ್ ಹಾರ್ಟ್ಲಿ ರವರು ಎರಡು ಮತ್ತು ರೆಹಮಾನ್ ಅಹಮದ್ ರವರು ಸಹ ಎರಡು ವಿಕೆಟ್ ಕಬಳಿಸಿ ಮಿಂಚಿದರು ಸ್ನೇಹಿತರೆ. ಆದ್ರೆ ಇದೀಗ ಇದರೆಲ್ಲದರ ನಡುವೆ ಮೂರನೇ ದಿನದ ಆರಂಭದಲ್ಲಿ ಇಂಗ್ಲೆಂಡ್ ತಂಡವು ಜಡೇಜರವರನ್ನ ಮೋಸ ಮಾಡಿ ಔಟ್ ಮಾಡಿದ ವಿಡಿಯೋ ಒಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಹೌದು ಸ್ನೇಹಿತರೆ, ವಾಸ್ತವವಾಗಿ ಅದು ಜೋ ರೂಟ್ ಎಸೆದ ನೂರ ಇಪ್ಪತ್ತನೇ ಓವರ್ನ ಮೂರನೇ ಎಸೆತವನ್ನ Ravindra Jadeja ರವರು ಮಿಸ್ ಜಡ್ಜ್ ಮಾಡಿ ಪ್ಯಾಟ್ಗೆ ಬಾಲ್ ತಾಗಿಸುವಂತೆ ಮಾಡಿಕೊಂಡರು ಸ್ನೇಹಿತರೆ. ಪರಿಣಾಮವೇ ತಕ್ಷಣ ಅಪೀಲ್ ಮಾಡಿದ ಇಂಗ್ಲೆಂಡ್ ಆಟಗಾರರು ತಕ್ಷಣವೇ ಅಂಪೈರ್ ವೈಡ್ ನೀಡಿದರು. ಇದನ್ನ ಗಮನಿಸಿದ Ravindra Jadeja ರವರು ಥರ್ಡ್ ಅಂಪೈರ್ ಬಳಿ ರಿವ್ಯೂಗೆ ಹೋದರು. ಆದರೆ ಅದು ವಾಸ್ತವದಲ್ಲಿ not out ಆಗಿತ್ತು. ಆದರೂ ಕೂಡ ಅಂಪೈರ್ ಕಾಲ್ ಇರುವ ಕಾರಣದಿಂದಾಗಿ Ravindra Jadeja ರವರು ಮೈದಾನವನ್ನ ತೊರೆಯಬೇಕಾಯಿತು ಸ್ನೇಹಿತರೆ. ಈ ಮುಖೇನವಾಗಿ ತಮ್ಮ ಟೆಸ್ಟ್ ವೃತ್ತಿ ಜೀವನದ ಐದನೇ ಟೆಸ್ಟ್ ಶತಕವನ್ನ ಸಹ ಮಿಸ್ ಮಾಡಿಕೊಂಡರು. ಬಂಧುಗಳೇ, ನಿಮಗೇನನ್ಸುತ್ತದೆ? Ravindra Jadeja ರವರು ನಿಜವಾಗಿಯೂ ಔಟ್ ಆಗಿದ್ರಾ ಅಥವಾ ಇಲ್ಲವಾ ಅನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.